ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಕೂಲಿ ಕಾರ್ಮಿಕರು ಕೆಲಸ ಹುಡುಕಿಕೊಂಡು ದೂರದ ಗೋವಾ, ಮುಂಬೈ, ಹೈದರಾಬಾದ್ ಪಟ್ಟಣಗಳಿಗೆ ವಲಸೆ ಹೋಗುವುದನ್ನು ತಪ್ಪಿಸುವಲ್ಲಿ ರಾಯಚೂರು ಜಿಲ್ಲಾ ಪಂಚಾಯಿತಿ ಯಶಸ್ವಿಯಾಗಿದೆ. ಮನ್ರೇಗಾ ಯೋಜನೆ ಅಡಿ ಗರಿಷ್ಠ ದಿನಗಳ ಮಾನವ ದಿನಗಳನ್ನು ಸೃಷ್ಟಿಸುವಲ್ಲಿ ರಾಯಚೂರು ಜಿಲ್ಲೆ ರಾಜ್ಯದಲ್ಲೇ ಪ್ರಥಮ ಸ್ಥಾನ ಪಡೆದುಕೊಂಡಿದೆ. ಮನ್ರೇಗಾ ಯೋಜನೆಯಡಿ ಕೆಲಸ ನೀಡುವಂತೆ ನೋಂದಣಿ ಮಾಡಿಕೊಂಡ ಕಾರ್ಮಿಕರಿಗೆ ವಾರ್ಷಿಕ ತಲಾ 100 ದಿನಗಳ ಕೆಲಸ ನೀಡಲಾಗುತ್ತಿದ್ದು, ದಿನಗೂಲಿಯನ್ನು 349 ರೂಪಾಯಿಗೆ ಹೆಚ್ಚಿಸಲಾಗಿದೆ. ಇದು ಕಾರ್ಮಿಕರಲ್ಲಿ ನೆಮ್ಮದಿಯ ಜೊತೆಗೆ ಜೀವನ ಭದ್ರತೆ ಹೆಚ್ಚಿಸಿದೆ.
ಏನು ಸಾರು, ನಮ್ಗೆ ಎಕಡೆ ಹೋಗ್ಲಾರ್ದಂಗೆ ನಮ್ಗೆ ಇಲ್ಲಿ ಕೆಲಸ ಸಿಕ್ಕದ.
ದೂರದರ್ಶನದೊಂದಿಗೆ ರೇಣುಕಾ, ಹುಟ್ಟಿದ ಊರಿನಲ್ಲೇ ಕೆಲಸ ಸಿಕ್ಕಿದ್ದರಿಂದ ಗುಳೆ ತಪ್ಪಿದೆ.
ಹುಡುಗರಿಗೆ ಅನುಕೂಲ ಆದ ನಮ್ಮ
ಅಲ್ಲದೆ ಗ್ರಾಮದಲ್ಲೇ ಸ್ವಾಭಿಮಾನದ ಬದುಕು ಸಾಧ್ಯವಾಗಿದೆ ಎಂದರು.
ಹೊಲದಲ್ಲಿ ನೋಡ್ಕ್ಯಂಬಕ ಅದ ನಮ್ಗೆ ಎಲ್ಲ ಅನುಕೂಲ ಐತೆ. ಇಲ್ಲಿ ಕೆರೆ ಕೆಲಸ ಕೊಟ್ಟದಕ್ಕೆ ನಮ್ಗೆ ಹೊಲದಲ್ಲಿ ನೋಡ್ಕ್ಯಂತೀವಿ, ಎಲ್ಲ ನೋಡ್ಕ್ಯಂತೀವಿ, ಮಕ್ಕಳನ್ನ ನೋಡ್ಕ್ಯಂತೀವಿ, ಎಲ್ಲ ನೋಡ್ಕ್ಯಂತೀವಿ ಸಾರು. ಇಲ್ಲಿ ಕೆಲಸ ಕೊಟ್ಟದಕ್ಕೆ ನಾವು.
ಉದ್ಯೋಗ ಕಾರ್ತಲಿಂದ ನಮಗೆ ಇಲ್ಲೇ ಕೆಲಸ ಕೊಟ್ಟಾರ.
ಮತ್ತೋರ್ವ ಕಾರ್ಮಿಕ ಈರಣ್ಣ, ಈ ಮೊದಲು ಕೆಲಸ ಹುಡುಕಿಕೊಂಡು ದೂರದ ನಗರಗಳಿಗೆ ವಲಸೆ ಹೋಗುತ್ತಿದ್ದೆವು.
ಬೆಂಗಳೂರು ಬೆಂಗಳೂರು ಹೋಗ್ತಿದ್ದೀವಿ ಸರ್. ಒಂದು 90 ಮಂದಿಗೆ ಕೆಲಸ ಕೊಟ್ಟಾರ.
ಇದರಿಂದ ಮಕ್ಕಳ ಶಿಕ್ಷಣ, ಆರೋಗ್ಯ, ಕುಟುಂಬದ ಕಾಳಜಿ ವಹಿಸಲು ಆಗುತ್ತಿರಲಿಲ್ಲ.
ಇಬ್ಬರು ಮನೆಯವರಿಗೆ 15 ದಿವ್ಸಕ್ಕೆ 10,000 ಬೀಳ್ತಾವೆ. ಒಬ್ಬ ಮನುಷ್ಯಾಗ 349 ರೂಪಾಯಿ ಬೀಳ್ತಾವೆ.
ಮನ್ರೇಗಾ ಯೋಜನೆಯಿಂದ ಈ ಸಮಸ್ಯೆಗಳು ತಪ್ಪಿದೆ ಎಂದು ಹೇಳಿದರು.
ಇದರಿಂದ ನಾವು ಆ ಕಡೆ ಈ ಕಡೆ ಹೋಗ್ದಂಗೆ ನಮ್ಮ ಉದ್ಯೋಗ ಕಾರ್ತಲಿಂದ ಕೆಲಸ ಕೊಟ್ಟಾರ. 100 ದಿನ ಕೊಡ್ತಾರೆ, 90 ದಿವಸ ಮಾಡ್ತೀವಿ ಸರ್.
ನಮ್ಮ
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ತುಕಾರಾಂ ಪಾಂಡೆ, 2024-25ನೇ ಸಾಲಿನಲ್ಲಿ 1 ಕೋಟಿ 10 ಲಕ್ಷ ಮಾನವ ದಿನಗಳ ಗುರಿ ನಿಗದಿಪಡಿಸಿದ್ದು, ಏಪ್ರಿಲ್ನಿಂದ ಜುಲೈವರೆಗೆ 71,51,000 ದಿನಗಳಷ್ಟು ಕೆಲಸ ಸೃಜಿಸಲಾಗಿದೆ.
ಪರ್ಸೆಂಟೇಜ್ ಅಚೀವ್ಮೆಂಟಲ್ಲಿ ಕೂಡ ನಮ್ಮ ಟಾರ್ಗೆಟ್ ಟಾಪ್ 10ನಲ್ಲಿ ಇರ್ಬೋದು.
64% ಗುರಿ ಸಾಧಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಮ್ಯಾಕ್ಸಿಮಮ್ PD generation ನಾವು ಮಾಡ್ತಾ ಇದ್ದೀವಿ ಕಂಟಿನ್ಯೂಸ್ ಆಗಿ. ಮತ್ತು ಈಗ ಮಳೆ ಬಂದಿದ್ದೆ, ಮಳೆ ಬಂದಾಗ ಕೂಡ ನಮ್ಮ PD generation ಈಗ ಕೂಡ ಕಂಟಿನ್ಯೂಸ್ ಆಗ್ತಾ ಇದೆ, ಇದು ಕಡಿಮೆ ಆಗಿಲ್ಲ.